ಹಾಗೆ ನಾವು ಇಂಟರ್ ಕ್ಲಬ್ ಟೀಮಲ್ಲಿ 4 ಜನ ಸೆಲೆಕ್ಟ್ ಆಗಿದ್ದು, ಅದನ್ನು ನಾನು ಕೂಡ ಒಬ್ಬ. ನಾನು ಸಾಧಾರಣ 6ರಿಂದ 7 ನ್ಯಾಷನಲ್ಸ್ ಅಟೆಂಡ್ ಮಾಡಿದ್ದೇನೆ.
ಅದಕ್ಕೆ ಈಗ ನೀವು ಇಂಡಿಯಾ ಟೀಮನ್ನು ರೆಪ್ರೆಸೆಂಟ್ ಮಾಡ್ತಿದ್ದೀರಾ, ಸೊ ತಮಗೆ ಏನು ಖರ್ಚು ವೆಚ್ಚಗಳೆಲ್ಲ ಇವೆ?
ನನಗೆ ಖರ್ಚು ಬಂದು 2,50,000 ತನಕ ಖರ್ಚೇ ಬರ್ತದೆ. 5ನೇ 6ನೇ ಕ್ಲಾಸಲ್ಲೇ ನನ್ನ ತಾಯಿ ನೀನು ಇದು ಮಾಡಬೇಕು, ಸೇವೆ ಮಾಡಬೇಕಂತ ನನ್ನ ಕರ್ಕೊಂಡು ಹೋದದ್ದು. ಹಾಗೆ ಬಾವುಟದ ಹಿಡಿಯೋದ್ರಿಂದ ಸ್ಟಾರ್ಟ್ ಮಾಡಿ ದೇವ್ರ ಜೊತೆ ಬಾವುಟ ಇಟ್ಕೊಂಡು ಹೋಗುವಂಥದ್ದು ಅಲ್ಲಿಂದ ಆಗಲೇ ಸ್ಟಾರ್ಟ್ ಮಾಡಿದ್ದೇನೆ. 32 ಕಿಲೋಮೀಟರ್ ಶ್ರೀಲಂಕಾದ ತಲೈಮಾರಿಂದ ಇಂಡಿಯಾದ ಧನುಷ್ಕೋಡಿ ತನಕ ಕಂಟಿನ್ಯೂಸ್ ಆಗಿ ನಾವು ಒಂದು ಕಾಯಕಲ್ಲಿ ಪ್ಯಾಡಲ್ ಮಾಡಿಕೊಂಡು ಬರಬೇಕು. ಸೊ ಅದು ಚಾಲೆಂಜ್ ಇದ್ದದ್ದು. ತುಂಬ ಜನ ಇದ್ದರು, ಸಾಧಾರಣ ಒಂದು 50-60 ಜನ ಹಾಗೆ ಇದ್ದರು. ಶ್ರೀಲಂಕಾದ ನೇವಿಯವರು ಇದ್ದರು, ನಮ್ಮವರು, ನಾವು ಇಂಡಿಯಾ ಟೀಮಿಂದ ಇದ್ದರು, ನಾವಿಬ್ಬರು ಇದ್ದೆವು. ಸೊ ಹಾಗೆ ನಾವು ಸ್ಟಾರ್ಟಿಂಗಿಂದ ನಾವು ಎಂಡ್ ತನಕ ನಾವು ಫಿನಿಶ್ ಮಾಡಿದ್ದೇವೆ. ಸೊ ನನ್ನ ಟೈಮ್ ಬಂದು 5 ಗಂಟೆ 3 ನಿಮಿಷ ತಗೊಂಡಿದ್ದೇನೆ, ಕಂಟಿನ್ಯೂಸ್ ಆಗಿ ಮಾಡಿದ್ದೇನೆ. ಸೊ ಅದು ನನ್ನ ಲೈಫಲ್ಲಿ ಫಸ್ಟ್ ಟೈಮ್ ನಾನು ಒಂದು ಸಮುದ್ರದಲ್ಲಿ ಆ ರೀತಿ ಮಾಡುವಂಥದ್ದು.
ನಮ್ಮೂರಿನಲ್ಲಿ, ನಮ್ಮ ಪರಿಸರದಲ್ಲಿ ಅಥವಾ ನಾವು ವಾಸಿಸುತ್ತಿರುವಂಥ ಜಾಗದಲ್ಲಿ ಯಾವುದೇ ರೀತಿಯಾದಂಥ ಪ್ರಾಕೃತಿಕ ವಿಕೋಪ, ನೆರೆ, ಪ್ರವಾಹ ಬಂದಾಗ ನಮಗೆ ಯಾರಾದರೂ ನೀರಿನಲ್ಲಿ ಸಿಲುಕಿಕೊಂಡಾಗ ಅವರನ್ನು ರಕ್ಷಿಸುವಂತಹ ಜೀವರಕ್ಷಕರು ಅತಿ ಅಗತ್ಯವಾಗಿರುತ್ತದೆ. ಅಂತಹ ಸಂದರ್ಭದಲ್ಲಿ ನಮಗೆ ಅವರು ಬೇಕೇ ಬೇಕು, ನಮ್ಮ ಪರಿಸರದಲ್ಲಿ ಅತ್ಯಂತ ಅವಶ್ಯಕವಾಗಿರುವವರು ಅಂತ ನಾವು ಅಣಿಸ್ತೇವೆ, ಹೇಳಿಕೊಳ್ತೇವೆ. ಆದರೆ ಎಷ್ಟೋ ಕಡೆ ನಾವು ಜೀವರಕ್ಷಕರು ಇಲ್ಲದೆ ಎಷ್ಟೋ ಮಂದಿ ನೀರಿನಲ್ಲಿ ಮುಳುಗಿ ಪ್ರಾಣ ತೆತ್ತಂತಹ ಘಟನೆಗಳು ಅದೆಷ್ಟೋ ಇವೆ ನಮ್ಮ ಸುತ್ತಮುತ್ತ ಇರುವಂಥದ್ದು. ಬಹುಶಃ ಇವತ್ತು ಇಂತಹ ಒಂದು ಜೀವರಕ್ಷಕರು ನಿರ್ಮಾಣ ಆಗಬೇಕಾದ್ರೆ, ತಯಾರಾಗಬೇಕಾದ್ರೆ, ನಮ್ಮ ನಿಮ್ಮ ಸುತ್ತಮುತ್ತ ಇರಬೇಕಾದ್ರೆ ಇದಕ್ಕೂ ಒಂದು ತರಬೇತಿ ಅಂತ ಇದೆ, ಇದಕ್ಕೂ ಒಂದು ಕ್ರೀಡಾ ಸ್ಪರ್ಧೆ ಅಂತ ಇದೆ. ನಮಗೆ ನಿಮಗೆ ಗೊತ್ತಿಲ್ಲ, ಅದು ನಮ್ಮ ಭಾರತದಲ್ಲಿ ಇದು ನಡೀತಾ ಇದೆ, ರಾಷ್ಟ್ರೀಯ ಮಟ್ಟದಲ್ಲಿ ನಡೀತಾ ಇದೆ, ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೂಡ ನಡೀತಾ ಇದೆ. ವಿಶ್ವ ಜೀವರಕ್ಷಕ ಈಜು ಚಾಂಪಿಯನ್ಶಿಪ್ ಅಂತ ಈ ಬಾರಿ ಆಸ್ಟ್ರೇಲಿಯಾದಲ್ಲಿ ನಡೀತಾ ಇದೆ. ಈ ಒಂದು ಇವೆಂಟ್ನಲ್ಲಿ, ಈ ಒಂದು ಕ್ರೀಡಾ ಸ್ಪರ್ಧೆಯಲ್ಲಿ ಭಾಗವಹಿಸಲಿಕ್ಕೆ ನಮ್ಮ ಪುತ್ತೂರಿನಿಂದ 8 ಮಂದಿ ಆಯ್ಕೆಯಾಗಿದ್ದಾರೆ. ಈಗಾಗಲೇ ನಮ್ಮ ಸುದ್ದಿ ಚಾನೆಲ್ನಲ್ಲಿ 4 ಮಂದಿಯ ನಾವು ಸಂದರ್ಶನವನ್ನು ಕೂಡ ಮಾಡಿದ್ದೇವೆ. ಅದರ ಜೊತೆಗೆ ಇನ್ನೊಂದು ತಂಡದಲ್ಲಿ ಇಂಟರ್ ಕ್ಲಬ್ ಅಂತ ಒಂದು ತಂಡ ಇದೆ. ಆ ತಂಡದಲ್ಲಿ ಇರುವಂಥ ಒಬ್ಬ ವ್ಯಕ್ತಿಯನ್ನು ನಾವು ಇವತ್ತು ಮಾತನಾಡಿಸಲೇಬೇಕು. ಬಹುಶಃ ಇವರು ಇವತ್ತು ಕಾಲೇಜು ವ್ಯಾಸಂಗ ಮಾಡ್ತಾ ಇದ್ದು, ಅದರ ಜೊತೆಗೆ ಒಂದು ಪುತ್ತೂರಿನ ಬಾಲವನ, ಶಿವರಾಮ ಕಾರಂತ ಬಾಲವನ ಏನಿದೆ, ಇಲ್ಲಿ ಸ್ವಿಮ್ಮಿಂಗ್ ಕೋಚಿಂಗ್ ಕೂಡ ನಡೆಸ್ತಾ ಇದ್ದಾರೆ. ಅದರೊಟ್ಟಿಗೆ ತುಂಬ ಈಜು ಸ್ಪರ್ಧೆಯಲ್ಲಿ ಅನೇಕ ಇವರು ಮೆಡಲ್ಗಳನ್ನು ಕೂಡ ಮಾಡಿಕೊಂಡಿದ್ದಾರೆ, ಸಾಧನೆಯನ್ನು ಕೂಡ ಮಾಡಿಕೊಂಡಿದ್ದಾರೆ. ಬಹುಶಃ ಇವತ್ತು ಇವರು ಆಸ್ಟ್ರೇಲಿಯಾದಲ್ಲಿ ಏನು ಭಾಗವಹಿಸಲಿಕ್ಕೆ ಇದ್ದಾರೆ ಈ ಒಂದು ಕ್ರೀಡಾ ಸ್ಪರ್ಧೆಯಲ್ಲಿ, ವಿಶ್ವ ಜೀವರಕ್ಷಕ ಚಾಂಪಿಯನ್ಶಿಪ್, ಇದರಲ್ಲಿ ಭಾಗವಹಿಸಲಿಕ್ಕೆ ಇವತ್ತು ಇವರಿಗೆ ಆರ್ಥಿಕವಾದಂತಹ ಒಂದಷ್ಟು ತಗಲುವಂತಹ ಖರ್ಚು ವೆಚ್ಚಗಳಿಗೂ ಕೂಡ ಇವರಿಗೆ ಹೊರೆಯಾಗ್ತಾ ಇದೆ. ಹಾಗಾಗಿ ಇವರನ್ನು ನಾವಿವತ್ತು ಮಾತನಾಡಿಸಲೇಬೇಕು. ನಮ್ಮ ಪುತ್ತೂರಿನ ತ್ರಿಶೂಲ್ ಗೌಡ ಇವರು ನಮ್ಮ ಜೊತೆಗಿದ್ದಾರೆ, ಅವರನ್ನು ಮಾತಾಡಿಸೋಣ. ನಮಸ್ತೆ ತ್ರಿಶೂಲ್ ರವರೇ.
ನಮಸ್ತೆ ಸರ್.
ಓಕೆ, ಈ ವಿಶ್ವ ಜೀವರಕ್ಷಕ ಈಜು ಚಾಂಪಿಯನ್ಶಿಪ್ ಅಂದರೆ ಸಾಮಾನ್ಯವಾಗಿ ಯಾರಿಗೂ ಕೂಡ ಇದು ಗೊತ್ತಿಲ್ಲ. ನಮ್ಮ ಸುತ್ತಮುತ್ತ ಅಂದರೆ ಸ್ಥಳೀಯವಾಗಿ ಇದು ನಡೆಯುವುದಿಲ್ಲ. ನ್ಯಾಷನಲ್ ಲೆವೆಲ್ ಮತ್ತು ಇಂಟರ್ನ್ಯಾಷನಲ್ ಲೆವೆಲ್ ನಡೆಯುವಂಥ ಇದೊಂದು ಕ್ರೀಡಾ ಸ್ಪರ್ಧೆ ಇದು. ಇದು ಹೇಗೆ ನಡೆಯುತ್ತೆ ತ್ರಿಶೂಲ್ ರವರೇ?
ಮೊದಲನೇದಾಗಿ ಫಸ್ಟಿಗೆ ಇದರಲ್ಲಿ ಸ್ವಿಮ್ಮಿಂಗ್ ಸರಿಯಾಗಿ ಗೊತ್ತಿರಬೇಕು. ಸ್ವಿಮ್ಮಿಂಗ್ ಗೊತ್ತಿಲ್ಲದೆ ನಾವು ಈ ಸ್ಪರ್ಧೆಗೆ ಬರ್ಲಿಕ್ಕೆ ಕಷ್ಟ, ಅಂದರೆ ರೆಸ್ಕ್ಯೂ ಸ್ಪರ್ಧೆಗೆ ಬರ್ಲಿಕ್ಕೆ ಕಷ್ಟ. ಸೊ ಸ್ವಿಮ್ಮಿಂಗಲ್ಲಿ ಒಳ್ಳೆ ಅಚೀವ್ಮೆಂಟ್ ಕೂಡ ಮಾಡಿರಬೇಕು. ಅದರ ಜೊತೆಗೆ ನಾವು ರೆಸ್ಕ್ಯೂ ಅಂತ ಹೇಳಿದ್ರೆ ಒಂದು ಮ್ಯಾನಿಕನ್ ಇರ್ತದೆ. ಆ ಮ್ಯಾನಿಕನ್ನಿಗೆ ನೀರು ಹಾಕೋದ್ರ ಮೂಲಕ, ನಾರ್ಮಲ್ ಮ್ಯಾನಿಕನ್ ಗೊಂಬೆ ಖಾಲಿ ಒಂದು ಎಷ್ಟು ಸ್ವಲ್ಪ ವೆಯ್ಟ್ ಇರ್ತದೆ, ಅದಕ್ಕೆ ಸ್ವಲ್ಪ ನೀರು ಹಾಕಿದ ನಂತರ ಅದು ವೆಯ್ಟ್ ಬರ್ತದೆ. ಸೊ ಅದು 45ರಿಂದ 50. ಸೊ ಅದನ್ನು ನಾವು ಹಿಡ್ಕೊಂಡು ರೇಸ್ ಮಾಡುವಂಥದ್ದು. ಅಂದರೆ ನಿಜ ಒಂದು ಜೀವನದಲ್ಲಿ ಒಂದು ವ್ಯಕ್ತಿ ಮುಳುಗಿದ್ರೆ ಇಮಿಡಿಯೇಟ್ಲಿ ನಾವು ಹೋಗಿ ಹೇಗೆ ರಕ್ಷಣೆ ಮಾಡ್ಬೋದು, ಮಾಡಿದಾಗ ಅವರ ವೆಯ್ಟ್ ಹೇಗಿರ್ತದೆ, ಅದನ್ನೇ ನಾವು ಆ ಗೊಂಬೆಯಲ್ಲಿ ತೋರಿಸುವಂಥದ್ದು. ಗೊಂಬೆ ಮೂಲಕ, ಗೊಂಬೆ ಇದರಲ್ಲಿ ನೀರು ಹಾಕಿ ಆನಂತರ ಅದನ್ನು ಆ ಒಂದು ಕೈಯಲ್ಲಿ ಎಳ್ಕೊಂಡು ಹೋಗಿ ನಾವು ಒಂದು 50 ಮೀಟರ್ ಸ್ವಿಮ್ ಮಾಡಿ ತೋರಿಸುವಂಥದ್ದು. ಅದರಲ್ಲಿ ರೇಸ್ ನಡೀತದೆ. ಅದರಲ್ಲಿ ಯಾರು ಒಳ್ಳೆ ಟೈಮ್ ಕೊಡ್ತಾರೆ ಅವರು ಕ್ವಾಲಿಫೈ ಆಗ್ತಾ ಹೋಗ್ತಾರೆ. ಈಗ ನ್ಯಾಷನಲಲ್ಲಿ ಒಳ್ಳೆ ಟೈಮ್ ಯಾರು ಕೊಡ್ತಾರೆ ಅವರು ಅದರಲ್ಲಿ ಸೆಲೆಕ್ಷನ್ ಮಾಡ್ತಾರೆ. ಆಯ್ತು.
ಅಂದರೆ ನೀವು ಹೇಗೆ ಈಗ ಇಂಟರ್ನ್ಯಾಷನಲ್ ಲೆವೆಲ್ ಮಟ್ಟಕ್ಕೆ ನೀವು ಆಯ್ಕೆ ಆಗಬೇಕಾದ್ರೆ ಹೇಗೆ ಇದು ಸಾಧ್ಯ ಆಯಿತು?
ಅಂದರೆ ಇದರಲ್ಲಿ ರಾಷ್ಟ್ರೀಯ ಮಟ್ಟದ ಒಂದು ಇದು ಸೆಲೆಕ್ಷನ್ ಇತ್ತು. ಸೊ ವಿಶಾಖಪಟ್ಟಣದಲ್ಲೇ ಆದ್ದು. ಸೊ ಅದಕ್ಕೆ ನಾನು ಹೋಗಿದ್ದೆ. ಇದ್ರ ಏನು ಕಾಲೇಜಿಗೆ ಕೂಡ ಇತ್ತು, ಎಕ್ಸಾಮ್ ಕೂಡ ಇತ್ತು. ಅದ್ರ ಜೊತೆ ಅಟೆಂಡ್ ಮಾಡಿ ಪರ್ಮಿಷನ್ ಕೇಳಿ, ಕಾಲೇಜಿದ್ದು ಪರ್ಮಿಷನ್ ಕೇಳಿ ನಾನು ಹೋದದ್ದು. ಹಾಗೆ ಅಲ್ಲಿ ಹೋಗಿ ತುಂಬ ಜನ ಇದ್ದರು. ಹೇಳಿದ್ರು ಈ ಥರ ಎಲ್ಲ ಇವೆಂಟ್ ಉಂಟು, ಒಳ್ಳೆ ಟೈಮ್ ಕೊಡಬೇಕು, ನಿಮ್ಮ ಬೆಸ್ಟ್ ನೀವು ಕೊಟ್ಟರೆ ಮಾತ್ರ ಸೆಲೆಕ್ಷನ್ ಆಗ್ತದೆ ಅಂತೇಳಿ. ಸೊ ನಾನು ಕೊಟ್ಟೆ, ನನ್ನ ಬೆಸ್ಟ್ ನಾನು ಕೊಟ್ಟೆ. ಸಾಧಾರಣ 3 ಇವೆಂಟ್ ಪ್ಲಸ್ 4 ಇನ್ನೊಂದು ಕೂಡ ಮಾಡಿದ್ದೇನೆ. ಸೊ ಇವೆಂಟ್ ನಾನು ಕೊಟ್ಟಿದ್ದೇನೆ. ಕೊಟ್ಟಾದ ನಂತರ ಅದರಲ್ಲಿ ನನ್ನ ಟೈಮನ್ನು ಒಳ್ಳೆ ಕೊಟ್ಟಿದ್ದೇನೆ, ಬಾಕಿಯವರು ಕೂಡ ಕೊಟ್ಟಿದ್ದಾರೆ. ಆಮೇಲೆ ಹೇಳಿದರು, ನಾವು ಇದರ ರಿಸಲ್ಟನ್ನು ಸ್ವಲ್ಪ ದಿನದ ನಂತರ ನಿಮಗೆ ಅನೌನ್ಸ್ ಮಾಡ್ತೇವೆ, ಹೇಳ್ತೇವೆ ಅಂತ. ಸೊ ಅದಾದ ನಂತರ ಸ್ವಲ್ಪ ದಿನ ಮೊನ್ನೆ ಅಷ್ಟೇ ನಮ್ಮದು ರಿಸಲ್ಟ್ ಬಂತು. ಹಾಗೆ ನಾವು ಇಂಟರ್ ಕ್ಲಬ್ ಟೀಮಲ್ಲಿ 4 ಜನ ಸೆಲೆಕ್ಟ್ ಆಗಿದೆ, ಅದನ್ನು ನಾನು ಕೂಡ ಒಬ್ಬ.
ಈಗ ಭಾರತದಲ್ಲಿ ಇದನ್ನು ಯಾರು ಸೆಲೆಕ್ಷನ್ ಮಾಡ್ತಾ ಇದ್ದಾರೆ?
ಅಂದರೆ ಇದರಲ್ಲಿ ಈಗ ಇಂಡಿಯಾ ಟೀಮಲ್ಲಿ ರಾಷ್ಟ್ರೀಯ ಲೈಫ್ ಸೇವಿಂಗ್ ಸೊಸೈಟಿ ಅಂತೇಳಿ ಪುಣೆ ಹೆಡ್ ಕ್ವಾರ್ಟರ್ಸ್ ಉಂಟು ಇದರಲ್ಲಿ. ಸೊ ಇದರಲ್ಲಿ ಅವರು ಸೆಲೆಕ್ಷನ್ ಮಾಡೋ ಅವರ ಕಮಿಟಿ ಮೆಂಬರ್ಸ್ ಇದ್ದಾರೆ. ಇವರು ನಮ್ಮ ಭಾರತ ತಂಡದ ಕೋಚ್ ಆಗಿ ರೋಹಿತ್ ಸರ್ ಇದ್ದಾರೆ, ಆಮೇಲೆ ಜಾರ್ಜ್ ಅಂತ ಒಬ್ಬರಿದ್ದಾರೆ, ಬಕ್ಷಿ ಸರ್ ಅಂತ ಇದ್ದಾರೆ, ಇನ್ನೊಂದು ಪ್ರದೀಪ್ ನಾಯ್ಡು ಸರ್ ಅಂತ ಇದ್ದಾರೆ. ಅವರು ಇಂಡಿಯಾ RLSS ಇದು ಚೇರ್ಮನ್ ಆಗಿ ಇದು ಮಾಡಿ ವರ್ಕ್ ಮಾಡ್ತಾ ಇದ್ದಾರೆ. ಹಾಗೆ ರೀಸೆಂಟ್ ಆಗಿ ಪ್ಯಾರಾ ಒಲಿಂಪಿಕ್ ಅಲ್ಲಿ ಅಫಿಷಿಯಲ್ ಆಗಿ ಕೂಡ ಅವರು ಸೆಲೆಕ್ಟ್ ಆಗಿದ್ದಾರೆ, ಪ್ರದೀಪ್ ಸರ್. ಸೊ ಅವರೆಲ್ಲ ನಮ್ಮನ್ನು ನೋಡ್ತಾರೆ, ಇವರ ಹೇಗೆ ಒಳ್ಳೆ ಮಾಡ್ತಾ ಇದ್ದಾರೆ, ಟೈಮಿಂಗ್ ಹೇಗೆ ಕೊಡ್ತಾ ಇದ್ದಾರೆ, ಅವರ ಪರ್ಫಾರ್ಮೆನ್ಸ್ ಹೇಗುಂಟು, ಅದರ ಮೇಲೆ ನಮ್ಮನ್ನು ಸೆಲೆಕ್ಟ್ ಮಾಡುವಂಥದ್ದು. ಹಾಗೆ ಮೊನ್ನೆ ವಿಶಾಖಪಟ್ಟಣದಲ್ಲಿ ಅದು ಸೆಲೆಕ್ಷನ್ ಆಯಿತು. ಸೆಲೆಕ್ಷನ್ ಟ್ರಯಲ್ಸಲ್ಲಿ ಒಳ್ಳೆ ನನ್ನ ಪ್ರದರ್ಶನ ಏನುಂಟು ಅದನ್ನು ತೋರಿಸಿದ್ದೇನೆ. ಅದಾದ ನಂತರ ಸೆಲೆಕ್ಷನ್ ಆಯಿತು.
ಸೆಲೆಕ್ಷನ್ ಆಗಿ
ಹಾಗೆ ಇದಕ್ಕಿಂತ ಮುಂಚೆ ಕೂಡ ನಾವು ನ್ಯಾಷನಲ್ ಅಟೆಂಡ್ ಆಗಿದ್ದೇನೆ.
ಎಷ್ಟು ಬಾರಿ ಮಾಡಿದ್ದೀರಾ?
ನಾನು ಸಾಧಾರಣ 6ರಿಂದ 7 ನ್ಯಾಷನಲ್ಸ್ ಅಟೆಂಡ್ ಮಾಡಿದ್ದೇನೆ.
ಓಕೆ.
ಆಮೇಲೆ ಬೆಂಗಳೂರಲ್ಲಿ ಕೂಡ ಅಷ್ಟೇ ಅಟೆಂಡ್ ಮಾಡಿದ್ದೇನೆ. ಗೋವಾದಲ್ಲೇ ಆಯಿತು. ಗೋವಾದಲ್ಲಿ ನಾನು 2015ರಲ್ಲಿ ಏನೋ ಹೋದದ್ದು. ಆಗ ನನಗೆ 9 ಚಿನ್ನ 1 ಬೆಳ್ಳಿ ಪದಕ ಸಿಕ್ಕಿತ್ತು.
ಓಕೆ. ಹಾಂ.
ಆಮೇಲೆ ಇದು ಗುಜರಾತಲ್ಲಿ ಅದು, ಅಲ್ಲಿಯೂ ಅಷ್ಟೇ 3 ಚಿನ್ನ, 2 ಬೆಳ್ಳಿ, 1 ಬೆಳ್ಳಿ, 1 ಕಂಚು ಸಿಕ್ಕಿತ್ತು.
ಹ್ಞೂ ಹ್ಞೂ
ಆಮೇಲೆ ಮೊನ್ನೆ ಬೆಂಗಳೂರಲ್ಲಿ ಕೂಡ ಆಯಿತು. ಅಲ್ಲಿ ಕೂಡ ಆಗುವಾಗ ನನಗೆ 2 ಚಿನ್ನ, 1 ಬೆಳ್ಳಿ, 1 ಕಂಚು ಕೂಡ ಸಿಕ್ಕಿತ್ತು.
ಓಕೆ.
ಅದಾದ ನಂತರ ರೀಸೆಂಟ್ಲಿ ಈಗ ಕಯಾಕಿಂಗ್ ಚಾಂಪಿಯನ್ಶಿಪ್ ಅಂತಿತ್ತು.
ಹ್ಞೂ
ಇಂಡೋ ಶ್ರೀಲಂಕಾ ಅಂತ ಒಂದು ಚಾಂಪಿಯನ್ಶಿಪ್ ಇತ್ತು ರೀಸೆಂಟಾಗಿ. ಇದು ಇಂಡಿಯಾದಲ್ಲಿ ಫಸ್ಟ್ ಟೈಮ್ ಆದದ್ದು. ಅಂದರೆ ನಮ್ಮ ಶ್ರೀಲಂಕಾದಿಂದ, ಶ್ರೀಲಂಕಾದ ತಲೈಮಾರಿಂದ ಧನುಷ್ಕೋಡಿ ತನಕ ಕಯಾಕಿಂಗಲ್ಲಿ ಬರಲಿಕ್ಕೆ, ಕಯಾಕ್ ರೇಸ್ ಥರ.
ಹ್ಞೂ ಓಕೆ.
ಸೊ ಅದರಲ್ಲಿ ನಾವು ಆಂಧ್ರದಲ್ಲಿ ಸೆಲೆಕ್ಷನ್ ಟ್ರಯಲ್ಸ್ ಇತ್ತು. ಅಂದರೆ ಹೇಗೆಲ್ಲ ಮಾಡ್ತಾರೆ ಅಂತ ನಮ್ಮನ್ನು ನೋಡ್ತಾ ಇದ್ರು. 2 ತಿಂಗಳು ನಾವು ಅಲ್ಲಿ ಸೆಲೆಕ್ಷನಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಮಾಡಿದ್ದೇವೆ, ಪ್ರಾಕ್ಟೀಸ್ ಎಲ್ಲ ಮಾಡಿ ಅದನ್ನು ಕಲಿತು. ಸೊ ಅದಾದ ನಂತರ ನಮಗೆ ಸೆಲೆಕ್ಷನ್ ಇದು ಲೆಟರ್ ಬಂತು, ಹೀಗೀಗೆ ನೀವು ಇಂಡಿಯಾ ಟೀಮ್ಗೆ ಸೆಲೆಕ್ಷನ್ ಆಗಿದ್ದೀರಿ ಅಂತ.
ಹ್ಞೂ ಹ್ಞೂ ಹ್ಞೂ
ಹಾಗೆ ಅದಾದ ನಂತರ ನಾವು ಶ್ರೀಲಂಕಾಕ್ಕೆ ಸೆಲೆಕ್ಷನ್ ನಮಗೆ ಲೆಟರ್ ಬಂದಾದ ಕೂಡಲೇ ನಾವು ಹೋದದ್ದು.
ಓಕೆ.
ಹಾಗೆ ಹೋಗಿ ನಾವು 32 ಕಿಲೋಮೀಟರ್, ಅಂದರೆ ಶ್ರೀಲಂಕಾದಿಂದ ಇಂಡಿಯಾದ ಧನುಷ್ಕೋಡಿ ತನಕ ಕಂಟಿನ್ಯೂಸ್ ಆಗಿ ಕಯಾಕಲ್ಲಿ ಬರಲಿಕ್ಕೆ, ಅದನ್ನು 32 ಕಿಲೋಮೀಟರ್ ಕಂಟಿನ್ಯೂಸ್ ಆಗಿ ನಾನು ತಗೊಂಡದ್ದು 5 ಗಂಟೆ 20 ನಿಮಿಷ ಏನೋ ತಗೊಂಡಿದ್ದೇನೆ ಕಂಟಿನ್ಯೂಸ್ ಆಗಿ ಕಯಾಕ್ ಮಾಡಿಕೊಂಡು ಮಾಡಿಕೊಂಡು ಬರಲಿಕ್ಕೆ.
ಹ್ಞೂ ಹ್ಞೂ ಓಕೆ. ಎಷ್ಟು ಕಿಲೋಮೀಟ್ರ್? 32 ಕಿಲೋಮೀಟರ್ ಕಂಟಿನ್ಯೂಸ್ ಮಾಡಿ. ಹ್ಞೂ ಹ್ಞೂ ಓಕೆ.
ಶ್ರೀಲಂಕಾದ್ದು ಇದು ನೇವಿ ಅವರಿದ್ದಾರಲ್ಲ, ಅವರು ನಮಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ.
ಹ್ಞೂ
ಅವರೇ ನಮಗೆ ನೋಡಿಕೊಳ್ಳೋದು, ನಮಗೆ ಗನ್ಮ್ಯಾನ್ಗಳನ್ನು ಕೊಟ್ಟು ಸೆಕ್ಯೂರಿಟಿ ಕೊಟ್ಟು ನಾವು ಅಲ್ಲಿ ಇಲ್ಲಿ ಹೋಗೋದು. ಅಂದರೆ ಶ್ರೀಲಂಕಾದಲ್ಲಿ ನಮಗೆ ಯಾರೇ ಇದ್ದರೂ ಕೂಡ ನಾವು ಇಂಡಿಯಾದಿಂದ ಬಂದಿರ್ತೇವಲ್ಲ, ಸೊ ನಮಗೆ ಕೆಲವು ಪ್ರಾಬ್ಲಮ್ಗಳಾಗಬಾರ್ದಂತ ನಮಗೆ ಅವರೇ ಸೆಕ್ಯೂರಿಟಿ ಪೊಲೀಸ್ನವರನ್ನೆಲ್ಲ ಕೊಟ್ಟು ಎಲ್ಲ ನಮ್ಮನ್ನು ಚಂದ ಮಾಡಿ ನೋಡ್ಕೊಂಡಿದ್ದಾರೆ. ಹಾಗೆ ಅಂದರೆ ಇಂಡಿಯನ್ ನೇವಿಯವರು ನಮಗೆ ಸಪೋರ್ಟ್ ಮಾಡಿದ್ದು, ಬಟ್ ಇದು ಶ್ರೀಲಂಕಾ ನೇವಿಯವರು ನಮಗೆ ಸೆಕ್ಯೂರಿಟಿ ಕೊಟ್ಟದ್ದು.
ಹ್ಞೂ ಹ್ಞೂ ನಮ್ಮ ಇಂಡಿಯನ್ ನೇವಿ.
ಅಂದರೆ ನಾವು ಶ್ರೀಲಂಕಾದಲ್ಲಿ ಇದ್ದೇವಲ್ಲ, ಆದ ಕಾರಣ ಅಲ್ಲಿದ್ದು ಅಡ್ಮಿರಲ್ ಆಗಿರ್ಬೋದು, ಆಮೇಲೆ ಅವರೆಲ್ಲ ತುಂಬ ಸಪೋರ್ಟ್ ಮಾಡಿದ್ದಾರೆ.
ಓಕೆ.
ಅವರ ಜೊತೆನೇ ನಮ್ಮ ಅವರ ಇದಕ್ಕೆಲ್ಲ ಕರ್ಕೊಂಡೋಗಿ ಸ್ಪೋರ್ಟ್ಸ್ನ ಬಗ್ಗೆ ಎಲ್ಲ ಇಂಟ್ರೊಡ್ಯೂಸ್ ಮಾಡಿ, ಕಯಾಕಿಂಗಿನ ಬಗ್ಗೆ ಇಂಟ್ರೊಡ್ಯೂಸ್ ಮಾಡಿ, ಅದ್ರ ಜೊತೆ ಅದು ರೀಸೆಂಟ್ಲಿ ಅದ್ರ ಜೊತೆ ಈ ಲೈಫ್ ಸೇವಿಂಗ್ ನಾನು ಪ್ರಾಕ್ಟೀಸ್ ಮಾಡ್ತಾ ಇರೋದು.
ಹ್ಞೂ ಹ್ಞೂ ಓಕೆ. ಹಾಂ. ಹ್ಞೂ
ಹಾಂ, ಅದು ಪ್ಯಾಷನ್, ಇದು ಪ್ಯಾಷನ್ ನಂದು.
ಪ್ರಾಕ್ಟೀಸ್ ಮಾಡ್ತೇವೆ ಈಗ. ಓಕೆ.
ಹಾಗೆ
ಇದರಲ್ಲಿ ಎಷ್ಟು ವಿಭಾಗದಲ್ಲಿ ನಡೆಯುತ್ತೆ ಇದು ಈಗ ಲೈಫ್ ಸೇವಿಂಗ್ ಇದು ಚಾಂಪಿಯನ್ಶಿಪ್ ಇದೆಯಲ್ಲ?
ಯಾವುದು ಈಗ ಇದರಲ್ಲಿ ನಾಳ್ದು ಆಗ್ತಾ ಇರೋದು ಮಾಸ್ಟರ್ಸ್ ಕ್ಯಾಟಗರಿಯಲ್ಲಿ ಒಂದು, ಆಮೇಲೆ ಓಪನ್ ನ್ಯಾಷನಲ್ಸ್ ಒಂದು, ಆಮೇಲೆ ಇಂಟರ್ ಕ್ಲಬ್ ಒಂದು ಅಂತ.
ಹ್ಞೂ ಹ್ಞೂ
ಅಂದರೆ ಇದರಲ್ಲಿ 3 ಬೇರೆ ಬೇರೆ ಕ್ಯಾಟಗರಿ ಇರ್ತದೆ.
ಹಾಂ.
ಮಾಸ್ಟರ್ಸಲ್ಲಿ ಏಜ್ ಗ್ರೂಪ್ ಒಂದು 30 ನೆಕ್ಸ್ಟ್ ಹಾಗೆ, ಆಮೇಲೆ ನೆಕ್ಸ್ಟ್ ನಮ್ಮ ಯೂತ್ ಇದರಲ್ಲಿ ಬರುವಂಥದ್ದು 18 ವರ್ಷ 22 ಹಾಗೆ ಆ ರೀತಿ ಬರುವಂಥದ್ದು.
ಓಕೆ. ಹ್ಞೂ ಹ್ಞೂ
ಆಮೇಲೆ 23, 24, 25 ಅದು ಇಂಟರ್ ಕ್ಲಬ್ ಓಪನ್ ಹಾಗೆ.
ಓಕೆ. ಈಗ ಇದಕ್ಕೆ ನಿಮಗೂ ಕೋಚಿಂಗ್ ಬೇಕಾಗ್ತದೆ ನಿಮಗೆ ಸ್ಪೆಷಲ್. ಈಗ ಸ್ವಿಮ್ಮಿಂಗ್ ಗೊತ್ತಿದ್ರೆ ಸಾಲದು, ಸ್ಪೆಷಲ್ ಆಗಿ ಇದಕ್ಕೆ ಕೋಚಿಂಗ್ ತಗೊಳ್ಬೇಕು. ಹೇಗೆ ಪಡ್ಕೊಳ್ತಾ ಇದ್ದಾರೆ?
ಸೊ ಇದೆಂತಂತ ಹೇಳಿದರೆ, ನಾವು ಇದನ್ನು ಈ ಲೈಫ್ ಸೇವಿಂಗ್ ಅಂತೇಳಿ ಹೇಗೆ ಜೀವ ರೆಸ್ಕ್ಯೂ ಮಾಡ್ಬೋದು ಅಂತೇಳಿ ಫಸ್ಟಿಗೆ ಕಲ್ತದ್ದು ಇಲ್ಲಿ ಚಿಕ್ಕದಿಂದ ಇಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇದ್ದೆವು. ನಮಗೆ ಪಾರ್ಥ ಸರ್ ಆಗಿರ್ಬೋದು, ನಿರೂಪ್ ಸರ್, ವಸಂತ್ ಸರ್ ಇವರೆಲ್ಲ ಇರುವಾಗ ನಾವು ಪ್ರಾಕ್ಟೀಸ್ ಮಾಡ್ತೇವೆ. ಈಗಲೂ ಕೂಡ ಇದ್ದಾರೆ, ಪ್ರಾಕ್ಟೀಸ್ ಮಾಡ್ತಾ ಇದ್ದೆವು. ಸೊ ಇಲ್ಲಿ ಪ್ರಾಕ್ಟೀಸ್ ಮಾಡೋದ್ರ ಜೊತೆಗೆ ಸಂಡೇ ಆದಿತ್ಯವಾರ ಆದಿತ್ಯವಾರ ನಾವು ಮಂಗಳೂರು ತಣ್ಣೀರು ಬಾವಿಗೆ ಹೋಗಿ ಒಂದು ನಿಪ್ಪರ್ಸ್ ಅಂತೇಳಿ ಪ್ರೋಗ್ರಾಮ್ ಮಾಡ್ತಾ ಇದ್ರು. ಅದರಲ್ಲಿ ಈ ವಿದ್ಯೆಯನ್ನು ಕಲೀಲಿಕ್ಕೆಲ್ಲ ನಮಗೆ ಚಾನ್ಸ್ ಸಿಕ್ಕಿತ್ತು. ಈ ರೆಸ್ಕ್ಯೂ ಹೇಗೆ ಮಾಡಬೇಕು ಅಂದರೆ, ಮುಳುಗಿದವರನ್ನು ಹೇಗೆ ರೆಸ್ಕ್ಯೂ ತರಬೇಕಂತೇಳಿ ಅದರಲ್ಲಿ ನಾವು ಕಲ್ತದ್ದು. ಎವ್ರಿ ಸಂಡೇ ಹೋಗಿ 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 ಬೀಚಲ್ಲಿ ಸ್ವಿಮ್ ಮಾಡಲಿಕ್ಕೆ ಕಲ್ತೆವು. ಅಂದರೆ ಸ್ವಿಮ್ಮಿಂಗ್ ಪೂಲಲ್ಲಿ ಸ್ವಿಮ್ಮಿಂಗ್ ಮಾಡೋದು ಬೇರೆ, ನಾವು ಹೊಳೆ ಸೈಡಲ್ಲಿ ಹೋಗಿ ಸ್ವಿಮ್ಮಿಂಗ್ ಮಾಡೋದು ಬೇರೆ, ಸಮುದ್ರದಲ್ಲಿ ಹೋಗಿ ಸ್ವಿಮ್ಮಿಂಗ್ ಮಾಡೋದು ಬೇರೆ. ಸೊ ಅದನ್ನು ನಾವು ಸಮುದ್ರದಲ್ಲಿ ದಿನ 500 ಮೀಟರ್ ಸ್ವಿಮ್ ಮಾಡೋದು, ಆಮೇಲೆ 1000 ಮೀಟರ್ ಸ್ವಿಮ್ ಮಾಡೋದು. ಸೊ ನಾವೊಂದು 5-10 ಜನ ಗುಂಪು ಮಾಡಿಕೊಂಡು ನಮ್ಮ ಕೋಚ್ಗಳ ಜೊತೆ ನಿರೂಪ್ ಸರ್ ನಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ರು. ಸೊ ಹಾಗೆ ನಾವು ಕಲ್ತು ಕಲ್ತು ಅಲ್ಲಿ ಬಿಲ್ಡ್ ಆಗಿ ಆಮೇಲೆ ಕೆಲವು ಇವೆಂಟ್ಗಳಿಗೆ ಹೋಗಲಿಕ್ಕೆ ಸ್ಟಾರ್ಟ್ ಮಾಡಿದ್ದೆವು. ಇಲ್ಲಿಂದಲೇ ಫಸ್ಟ್ ಹೋದದ್ದು ನಾವು, ಅಂದರೆ ನಮ್ಮ ಸೀನಿಯರ್ಸ್ ಹೋಗಿದ್ದರು, ನಿರೂಪ್ ಸರ್ ಮತ್ತು ಸ್ವೀಕೃತ್ ಅಂತೇಳಿ. ಅದಾದ ನಂತರ ಸೆಕೆಂಡ್ ಟೈಮ್ ನಾನು ಹೋದದ್ದು ಮುಂಬೈ ಎಲ್ಲ ನ್ಯಾಷನಲ್ಸ್ಗೆ ಹೋದದ್ದು. ಅಲ್ಲಿ ನಮಗೆ ನಮ್ಮ ಪರ್ಫಾರ್ಮೆನ್ಸ್ ಏನುಂಟು ಅದನ್ನು ತೋರಿಸಿದೆವು. ಅಲ್ಲಿ ನನಗೆ ಫಸ್ಟ್ ಬಂದದ್ದು ಒಂದು ಗೋಲ್ಡ್, ಒಂದು ಸಿಲ್ವರ್ ಮೆಡಲ್ ಬಂದಿತ್ತು ಫಸ್ಟ್ ನ್ಯಾಷನಲ್ಸ್.
ತ್ರಿಶೂಲ್ ಅವರು, ಈಗ ನೀವು ಜೀವರಕ್ಷಕ ಚಾಂಪಿಯನ್ಶಿಪ್ಗೆ ನೀವು ತರಬೇತಿಯನ್ನು ಕೂಡ ಪಡ್ಕೊಳ್ತಾ ಇದ್ದೀರಾ. ಒಂದು ಚಾಂಪಿಯನ್ಶಿಪ್ ಒಂದು ಕಡೆ ಆದರೆ, ನಿಜ ಜೀವನದಲ್ಲಿ ನಿಮಗೆ ರೆಸ್ಕ್ಯೂ ಮಾಡುವಂಥ ಏನಾದರೂ ಚಾನ್ಸಸ್ ಸಿಕ್ಕಿದಾ?
ಹೌದು, ಸಿಕ್ಕಿದೆ. ನಾನು ಒಂದು ತಮಿಳ್ನಾಡಲ್ಲಿ ಒಂದು ಪ್ರೋಗ್ರಾಮಿಗೆ ಅಂತ ಬ್ಲೂಮ್ ಇನ್ ಗ್ರೀನ್ ಅಂತ ಒಂದು ಇವೆಂಟಲ್ಲಿ ನಾವು ಹೋಗಿದ್ದೆ. ಸೊ ಆ ಟೈಮಲ್ಲಿ ಒಬ್ಬರು ಡ್ರೌನ್ ಆಗ್ತಾರೆ, ಮುಳುಗಿ ಹೋಗ್ತಾರೆ. ಎಲ್ಲ ಇವೆಂಟ್ ಆಯ್ತು ಅಂತ ಹೇಳುವಾಗ ಒಂದು ಸೆಲ್ಫಿ ತೆಗೆಯೋ ಟೈಮಲ್ಲಿ ಎಲ್ಲ ಸೆಲ್ಫಿ ತೆಗೆದು ಹೋಗ್ತಾ ಇದ್ದಾರೆ. ಬಟ್ ನನ್ನ ನಾ ಮಾತ್ರ ಹಿಂದೆ ನೋಡ್ತಾ ಇದ್ದೆ, ಒಬ್ರು ಕೂತಿದ್ರು ಕಲ್ಲ ಹತ್ರ. ಹಾಗೆ ಹೋದರು, ನಾನು ಜಸ್ಟ್ ಈಚೆ ತಿರುಗುವಾಗ ಆ ವ್ಯಕ್ತಿ ಇಲ್ಲ ಆಯಿತು, ಮುಳುಗಿ ಆಲ್ಮೋಸ್ಟ್ ಮುಳುಗ್ತಾ ಇದ್ರು. ಸೊ ನಾನು ಹೋಗಿ ಅವರನ್ನು ರೆಸ್ಕ್ಯೂ ಮಾಡಿ ತಂದಿದ್ದೇನೆ. ಅದಕ್ಕೆ ನೋಡಿದಂಥ ಸಾಕ್ಷಿ ಕೂಡ ಇದ್ದಾರೆ, ಎರಡು ಮಂಗಳೂರಲ್ಲಿದ್ದಾರೆ, ಅನೀಶ್ ಅಂತ ಹೇಳಿ, ಅವ್ರದ್ದು ವೇವ್ಸ್ ಕ್ಲಬ್ ಉಂಟು. ಸೊ ಅವ್ರ ಹತ್ರ ನಾನು ಹೋದದ್ದು, ಅವರ ಜೊತೆ ನಾನು ಹೋದದ್ದು, ಹಾಗೆ ರೆಸ್ಕ್ಯೂ ಮಾಡಿದ್ದೇನೆ.
ಬಹುಶಃ ಈ ರೆಸ್ಕ್ಯೂ ಟೀಮ್ನಲ್ಲಿ ನಿಮಗೊಂದು ತುಂಬ ರಿಸ್ಕ್ ಇದೆ, ನೀರಿನಲ್ಲಿ ಮಾಡಬೇಕು, ತುಂಬ ರಿಸ್ಕ್ ಇದೆ. ಬಹುಶಃ ಈ ಒಂದು ಫೀಲ್ಡನ್ನು ಯಾಕೆ ತಾವು ಆರಿಸ್ಕೊಂಡ್ರಿ?
ಯಾಕಂತ ಹೇಳಿದರೆ ನಾವು ಪ್ರಾಕ್ಟೀಸ್ ಮಾಡ್ತಾ ಇದ್ದೇವೆ, ಇದರ ಥ್ರೂವಾಗಿ ಪ್ರಾಕ್ಟೀಸ್ ಮಾಡ್ತಾ ಇದ್ದದ್ದು. ಸ್ವಿಮ್ಮಿಂಗ್ ಜೊತೆಗೆ ರೆಸ್ಕ್ಯೂ ಕೂಡ ಬೇಕು. ಖಾಲಿ ಒಂದು ಸ್ವಿಮ್ಮಿಂಗ್ ಮಾಡಿದರೆ ನಾವು ಹೋಗ್ತೇವೆ, ಅಚೀವ್ ಮಾಡ್ತೇವೆ. ಅದ್ರ ಜೊತೆ ಏನಾದರೂ ಆದರೆ ನಾವು ಹೇಗೆ ರೆಸ್ಕ್ಯೂ ಮಾಡಬೇಕಂತ ಹೇಳಿ ಕೂಡ ಕಲಿಬೇಕು ಅಂತ ಹೇಳಿ ನಾವು ಕಲ್ತದ್ದು, ಅಂದರೆ ಪ್ರಾಕ್ಟೀಸ್ ಮಾಡ್ತಾ ಇದ್ದು ಅದರ ಥ್ರೂ ಆಗಿ. ಅದಲ್ಲದೆ ನಾನು ಲೈಕ್ ಇದರಿಂದ ಯಾವುದರಿಂದ ನಮ್ಮ ಪಾರ್ಥ ಸರ್ನ VDRF ಇಂದ ಕೂಡ ನಾವು ಇದಕ್ಕೆ ಕರ್ನಾಟಕ ಇವರಿಗೆ ಈಗ ನೆರೆ ಬರ್ತದಲ್ಲ, ಬಳ್ಳಾರಿಯಲ್ಲಿ ಹೋಗಿ ನಾವೊಂದು ಇದಕ್ಕೆ ಟ್ರೈನಿಂಗ್ ಮಾಡಬೇಕು, ಅಂದರೆ ಜೀವರಕ್ಷಣೆ ಹೇಗೆ ಮಾಡಬೇಕಂತೇಳಿ ಒಂದು ಸೆಲೆಕ್ಷನ್ ಆಗಿದೆ. ಸಾಧಾರಣ ಅಲ್ಲೊಂದು 150-200 ಜನಕ್ಕೆ ನಾವು ಟ್ರೈನಿಂಗ್ ಕೊಟ್ಟಿದ್ದೇವೆ ಬಳ್ಳಾರಿಯಲ್ಲಿ. ತುಂಗಭದ್ರಾ ಡ್ಯಾಮಿಂದ ನೀರೆಲ್ಲ ಬರ್ತದಲ್ಲ, ಅಲ್ಲಿ ಹೋಗಿ ಅಲ್ಲಿಯ ಗೌರ್ಮೆಂಟ್ ಕಡೆಯಿಂದಲೇ ನಮಗೆ ಸೆಲೆಕ್ಷನ್ ಮಾಡಿದ್ರು. ಇವರು IPS ಆಗಿದ್ರು ಶಶಿಕುಮಾರ್ ಇದ್ರಲ್ಲ, ಅವರು ಸೆಲೆಕ್ಷನ್ ಮಾಡಿ ನಮ್ಮನ್ನು ಕರ್ಕೊಂಡು ಹೋಗಿದ್ರು, ನೀವು ಮಾಡ್ಬೇಕಂತೇಳಿ. ಹಾಗೆ ಅಂದರೆ ಫಸ್ಟ್ ಏಡ್ನ ಬಗ್ಗೆ ನೀವು ಅವರಿಗೆ ಇಂಟ್ರೊಡಕ್ಷನ್ ಕೊಡಬೇಕು, ಹೇಗೆ ರೆಸ್ಕ್ಯೂ ಮಾಡಬೇಕು, ಅಕಸ್ಮಾತ್ ಮುಳುಗುವ ಟೈಮಲ್ಲಿ ನಾವು ಏನೆಲ್ಲ ಕೊಡ್ಬೋದು ಅವರಿಗೆ, ಇದರ ಥ್ರೂ ಆಗಿ ಸೆಲೆಕ್ಷನ್ ಆಗಿದ್ದೆ, ಕೊಟ್ಟಿದ್ದೆ ಕೂಡ. ಹೌದು.
ನೀವೀಗ ಕಾಲೇಜು ಶಿಕ್ಷಣ ಮಾಡ್ತಾ ಇದ್ದೀರಾ?
ಹೌದು ಹೌದು, ಎಕ್ಸಾಮ್ ಕೂಡ ಆಗ್ತಾ ಉಂಟು. ಫೈನಲ್ ಇಯರ್ ಡಿಗ್ರಿಯಲ್ಲಿದ್ದೇನೆ, BA ಇಲ್ಲಿ ಸೈಂಟ್ ಫಿಲೋಮಿನಾ ಕಾಲೇಜ್. ಹೌದು.
ಈ ಟೈಮ್ನಲ್ಲಿ ಈಗ ನೀವು ತುಂಬ ಸ್ವಿಮ್ಮಿಂಗ್ ಕಾಂಪಿಟಿಷನ್ ಕೂಡ ಹೋಗ್ತೀರಲ್ಲ, ಎಷ್ಟು ನಿಮ್ಮ ಸಾಧನೆಗಳೇನಾದರೂ ಸ್ವಿಮ್ಮಿಂಗ್ ಕಾಂಪಿಟಿಷನ್?
ಮಾಡಿದ್ದೇನೆ, ಸ್ವಿಮ್ಮಿಂಗ್ ಕಾಂಪಿಟೇಷನ್ ತುಂಬ ಅಟೆಂಡ್ ಮಾಡಿದ್ದೇನೆ. ರೀಸೆಂಟಾಗಿ ನಾನು ಉಡುಪಿಯಲ್ಲಿ ಕೂಡ ಹೋಗಿದ್ದೆ. ಸೊ ನಾನು 10 ಕಿಲೋಮೀಟರ್ ಉಡುಪಿಯಲ್ಲಿ ಕಂಟಿನ್ಯೂಸ್ ಆಗಿ ಒಂದು ಸ್ವಿಮ್ಮಿಂಗ್ ಕಾಂಪಿಟೇಷನ್ ಹೋಗಿದ್ದೆ, ನ್ಯಾಷನಲ್ ಲೆವೆಲ್ ಅದು ಕೂಡ. ಹೌದು, ನ್ಯಾಷನಲ್ ಲೆವೆಲ್ ಹೋಗಿದ್ದೆ. ಅಲ್ಲಿ ನಾನು ಸಾಧಾರಣ 3.5 ಗಂಟೆ ತನಕ ತಗೊಂಡಿದ್ದೇನೆ ಕಂಟಿನ್ಯೂಸ್ ಆಗಿ ಮಲ್ಪೆ ಬೀಚಲ್ಲಿ ಸ್ವಿಮ್ಮಿಂಗ್ ಮಾಡಲಿಕ್ಕೆ ಸಮುದ್ರದಲ್ಲಿ. ಹಾಗೆ ಅದೊಂದು ಮಾಡಿದ್ದೇನೆ. ಆಮೇಲೆ ಕೆಲವು ಸ್ಟೇಟ್ ಮಾಡಿದ್ದೇನೆ, ನ್ಯಾಷನಲ್ ಮಾಡಿದ್ದೇನೆ, ಆಮೇಲೆ ಇಂಟರ್ ಯೂನಿವರ್ಸಿಟಿ ಕಾಂಪಿಟೇಷನ್ ಅಟೆಂಡ್ ಮಾಡಿದ್ದೇನೆ. ಅಲ್ಲಿ ಕೂಡ ಮೆಡಲ್ ಮಾಡಿದ್ದೇನೆ. ಸಾಧಾರಣ 9 ಬೆಳ್ಳಿ ಮತ್ತು ಒಂದು ಚಿನ್ನ ಎಲ್ಲ ಮಾಡಿದ್ದೇನೆ ರೀಸೆಂಟಾಗಿ. ಹಾಗೆ.
ಈಗ ಆಸ್ಟ್ರೇಲಿಯಾದಲ್ಲಿ ಮೊತ್ತ ಮೊದಲ ಬಾರಿಗೆ ಫಾರಿನ್ಗೆ ಹೋಗ್ತಾ ಇದ್ದೀರಾ, ವಿದೇಶಕ್ಕೆ ಹೋಗುವಂಥದ್ದು? ಇದಕ್ಕೆ ಮೊದಲು ಹೋಗಿ?
ಇಲ್ಲ, ಇದಕ್ಕಿಂತ ಮುಂಚೆ ನಾನು ಇಂಡಿಯಾ ರೆಪ್ರೆಸೆಂಟ್ ಮಾಡಿದ್ದು ಶ್ರೀಲಂಕಾದಲ್ಲಿ ಕಯಾಕ್ ಚಾಂಪಿಯನ್ಶಿಪ್ಪಲ್ಲಿ.
ಓಕೆ, ಶ್ರೀಲಂಕಾ.
ಅದಕ್ಕಿಂತ ಮುಂಚೆ ಮಾಡಿದ್ದು ನಾನು ಕೆನಡಾದಲ್ಲಿ ಆಗುವ ಕಾಮನ್ವೆಲ್ತಿಗೆ ಸೆಲೆಕ್ಷನ್ ಆಗಿದ್ದೆ. ಅದಕ್ಕೂ ಕೂಡ ಸೆಲೆಕ್ಷನ್ ಟ್ರಯಲ್ಸಿಗೆ ಹೋಗಿದ್ದೆ, ಸೇಮ್ ಪರ್ಫಾರ್ಮೆನ್ಸನ್ನು ಕೊಟ್ಟಿದ್ದೆ. ಅದರ ಥ್ರೂ ಆಗಿ ಸೆಲೆಕ್ಷನ್ ಆಗಿ ಅನಂತರ ಕಾಮನ್ವೆಲ್ತ್ಗೆ ಕೂಡ ಸೆಲೆಕ್ಷನ್ ಆಗಿದ್ದೇನೆ. ಕಾಮನ್ವೆಲ್ತ್ ಸೆಲೆಕ್ಷನ್ ಆಗಿ ಆಗ ಕೂಡ ನನಗೆ ತುಂಬ ಕಷ್ಟ ಇತ್ತು. ಅಂದರೆ ನನಗೆ ಆರ್ಥಿಕ ಪರಿಸ್ಥಿತಿ ತುಂಬ ಕಷ್ಟ ಇತ್ತು. ಸೊ ಹಾಗೆ ನಾನು ಕೆಲವು ನನ್ನ ಗೆಳೆಯರ ಜೊತೆ ಆಗಿರ್ಬೋದು, ನನ್ನ ಸ್ವಿಮ್ಮಿಂಗ್ ಹೇಳಿಕೊಟ್ಟ ಗುರುಗಳ ಜೊತೆ ಆಗಿರ್ಬೋದು, ಆಮೇಲೆ ಎಸ್ಪೆಷಲಿ ಅದಕ್ಕಿಂತ ಮುಂಚೆ ನಾನು ಪ್ರತಿಮಾಂಟಿಗೆ ತುಂಬ thanks ಹೇಳ್ತೇನೆ. ಒಂದು ಸತಿ ಹೋಗುವಾಗ, ನಾನು ಫಸ್ಟ್ ಟೈಮ್ ಆಸ್ಟ್ರೇಲಿಯಾ ಹೋಗುವಾಗ ನನಗೆ ಅವರೇ ತುಂಬ ಹೆಲ್ಪ್ ಮಾಡಿದ್ದಾರೆ. ಸ್ಪಾನ್ಸರ್ಶಿಪ್ಪಿಂದ ಹಿಡಿದು ಹೇಳುವಂಥದ್ದು ಜನರಿಗೆ ಹೇಗೆ ಎಂಥ ವಿಚಾರ ಅಂತ ಹೇಳಿ ತುಂಬ ಹೆಲ್ಪ್ ಮಾಡಿದ್ದಾರೆ ಅವರು. ಸೊ ಹಾಗೆ ಎರಡನೇ ಸತಿ ಕೆನಡಾ ಹೋಗುವಾಗ ಕೂಡ ನಾನು ನನ್ನ ಫ್ರೆಂಡ್ಸ್ ಅವರಿವರು ಇದು ಮಾಡಿದ ಕಾರಣ ಮತ್ತೆ ಕೆಲವು ಇನ್ನೂ ಸಹ ಕೆಲವು ಕೊಡಲಿಕ್ಕೆ ಉಂಟು ಹಾಗೆ. ಸೊ ಅದರ ಥ್ರೂ ಆಗಿ ಹೋದದ್ದು. ಅಲ್ಲಿ ನಾನು 10
ಈಗ ಆಸ್ಟ್ರೇಲಿಯಾದಲ್ಲಿ ಹೇಗೆ ಹೋಗಿ ಬರುವಂಥ ವ್ಯವಸ್ಥೆ ಎಲ್ಲ?
ಆಸ್ಟ್ರೇಲಿಯಾದಲ್ಲಿ ನಾಳ್ದು ಈಗ 10-15 ದಿನ ತನಕ ಕ್ಯಾಂಪ್ ಉಂಟು ಚೆನ್ನೈಯಲ್ಲಿ. 10 ತಾರೀಕಿಂದ 20 ತಾರೀಕು ತನಕ ಏನೋ ಕ್ಯಾಂಪ್ ಉಂಟು. ಅದಾದ ನಂತರ 25ರಿಂದ ಹೌದು, 25ರಿಂದ 8 ತಾರೀಕು ತನಕ ಆಸ್ಟ್ರೇಲಿಯಾದ ಕ್ವೀನ್ಸ್ಲ್ಯಾಂಡಲ್ಲಿ ಈ ವರ್ಲ್ಡ್ ಚಾಂಪಿಯನ್ಶಿಪ್ ಆಗ್ತಾ ಉಂಟು.
ನಡೆಯುವಂಥ.
ಹೌದು.
ಅದಕ್ಕೆ ಈಗ ನೀವು ಇಂಡಿಯಾ ಟೀಮನ್ನು ರೆಪ್ರೆಸೆಂಟ್ ಮಾಡ್ತಿದ್ದೀರಾ, ಸೊ ತಮಗೆ ಏನು ಖರ್ಚು ವೆಚ್ಚಗಳೆಲ್ಲ ಇವೆ?
ನನಗೆ ಖರ್ಚು ಬಂದು 2,50,000 ತನಕ ಖರ್ಚೇ ಬರ್ತದೆ.
ಖರ್ಚು ಇದೆ. ಓಕೆ.
ಎಲ್ಲ ಸಹ ನಮ್ಮದು ಸೇಫ್ಟಿ ಅದು ಇದೆಲ್ಲ ಸಹ ಅವರೇ ನೋಡ್ತಾರೆ. ಬಟ್ ಖರ್ಚು ಬಂದು ಅಷ್ಟು ಬರ್ತದೆ. ಹಾಗೆ
ಅಂದರೆ ನಿಮಗೆ ಹೋಗಿ ಬರುವಂಥದ್ದು ಅಥವಾ ಫುಡ್ನ ಅಥವಾ ಬೇರೆ ಮೆಟೀರಿಯಲ್ಸ್ ಏನಾದ್ರು ತಗೊಳ್ಬೇಕಾ?
ಮೆಟೀರಿಯಲ್ಸ್ ತಗೊಳ್ಳಿಕ್ಕೆ ನಿಜವಾಗಿ ಅದರಲ್ಲಿ ಬರುವುದಿಲ್ಲ, ಅದು ಸಪ್ರೇಟ್, ಅದರ ಖರ್ಚೇ ಸಪ್ರೇಟ್. ಸೊ ಹೀಗಾಗಿ ನಾವು ನಾರ್ಮಲ್ ನಮ್ಮ ಇಲ್ಲಿ ನಾವು ಏನು ಯೂಸ್ ಮಾಡ್ತೇವೆ ಫಿನ್ಸ್, ಒಂದು 3,000 ರೂಪಾಯಿ ಫಿನ್ಸಲ್ಲಿ ನಾವು ಯೂಸ್ ಮಾಡೋದು. ನಿಜವಾದ ಖರ್ಚು ಫಿನ್ಸಿನ ಖರ್ಚು ಬಂದು ಸಾಧಾರಣ 40,000ರಿಂದ 50,000 ಉಂಟು. ಕಾರ್ಬನ್ ಫೈಬರ್ ಫಿನ್ಸ್, ದೊಡ್ಡ ಫಿನ್ಸ್ ಅದು, ಅದನ್ನು ಹಾಕುವಷ್ಟು ನಮಗೆ ಇದಿಲ್ಲ. ಆದರೆ ನಾವು ಇದನ್ನು ಮಾಡ್ತೇವೆ, ಈ ಫಿನ್ಸೆಲ್ಲ ನಾವು ಹೋಗಿ ಕಾಂಪಿಟೇಷನ್ ಮಾಡ್ತಾ ಇದ್ದೇವೆ. ಬೇರೆ ನಮಗೆ ಆಪ್ಷನ್ಸ್ ಇಲ್ಲ. ಹಾಗೆ ಆರ್ಥಿಕ ಪರಿಸ್ಥಿತಿ ಸಹ ನೋಡ್ಕೊಳ್ಬೇಕಲ್ಲ ಹಾಗೆ.
ಈಗ 2.5 ಲಕ್ಷವನ್ನು ಹೇಗೆ ತಾವು ಭರಿಸ್ಕೊಳ್ತಾ ಇದ್ದೀರಿ ಅಂತ?
ಈಗ ಸದ್ಯಕ್ಕೆ ನಾ ಕೇಳ್ತಾ ನನ್ನ ಫ್ರೆಂಡ್ಸ್ ಜೊತೆ ಆಗಿರ್ಬೋದು, ಆಮೇಲೆ ಗುರುಗಳ ಜೊತೆ, ಆಮೇಲೆ ಕೆಲವು ನನಗೆ ಹೆಲ್ಪ್ ಮಾಡೋರ ಜೊತೆ ಕೇಳ್ತಾ ಇದ್ದೇನೆ. ಹಾಗೆ ನನಗೆ ಇನ್ನೂ ಸಹ ಯಾವುದು ರೆಸ್ಪಾನ್ಸ್ಗಳು ಬರಲಿಲ್ಲ. ಬಂದರೆ ನನಗೆ ಇನ್ನು ಬೇಗ ಹೆಲ್ಪ್ ಆಗ್ತದೆ ಅಂತ ಬೇಗ ಹೋಗಲಿಕ್ಕೆ. ಅಂದರೆ ಜಾಸ್ತಿ ದಿನ ಕೂಡ ಇಲ್ಲ, ಇನ್ನು ಒಂದು ವಾರದಲ್ಲಿ ಅದು ಬರಬೇಕು. ಅಂದರೆ ದುಡ್ಡು ಫೈನಾನ್ಷಿಯಲ್ ಸಪೋರ್ಟ್ ನನಗಿದ್ದರೆ ಬೇಗ ಇದು ಮಾಡಲಿಕ್ಕೆ ಆಗ್ತದೆ ಅಂತ. ಅಂದರೆ ಎಲ್ಲರೂ ಕೂಡ ಕೊಡ್ತಾ ಇದ್ದಾರೆ ಅವರ ನಮ್ಮ ಸರ್ಗಳಿಗೆ ಈ ಡಾಕ್ಯುಮೆಂಟ್ ಅದಾಗಿರ್ಬೋದು ಕೊಡ್ತಾ ಇದ್ದಾರೆ. ಬಟ್ ನಾನು ಒಂದು ಸ್ವಲ್ಪ ಪೆಂಡಿಂಗಲ್ಲಿ ಇದ್ದೇನೆ, ಅಂದರೆ ಫೈನಾನ್ಷಿಯಲ್ ಪ್ರಾಬ್ಲಮ್ ಇದ್ದ ಕಾರಣ ಸ್ವಲ್ಪ ಸ್ವಲ್ಪ ಸ್ಲೋ ಆಗಿ ಆಗ್ತಾ ಉಂಟು ಹಾಗೆ.
ತ್ರಿಶೂಲ್ರವರು ಬಹುಶಃ ಈ ಒಂದು ಸಾಧನೆಯ ಮೆಟ್ಟಿಲು ಜೊತೆಗೆ ಹತ್ತುತ್ತಾ ಇದ್ದಾರೆ, ಸಾಧನೆಯ ಪಥದಲ್ಲಿ ಸಾಗ್ತಾ ಇದ್ದಾರೆ. ಬಹುಶಃ ಇವರಿಗೆ ಒಂದು ದೇವರ ಕೃಪೆಯು ಕೂಡ ಇರಬಹುದು, ಇದೆ ಅಂತ ಕೂಡ ನಮಗೂ ಕೂಡ ಆಶಯ. ಇವರು ಪುತ್ತೂರು ಶ್ರೀ ಮಹಾಲಿಂಗೇಶ್ವರ ದೇವರ ಒಂದು ಸೇವೆಯನ್ನು ಕೂಡ ಮಾಡ್ತಾ ಇದ್ದಾರೆ. ತ್ರಿಶೂಲ್ರವರೇ, ದೇವರ ಸೇವೆ ಹೇಗೆ ಮಾಡ್ತಾ ಇರೋದು ತಾವು?
ದೇವರೇ ಸೇವೆ ಅಂತ ಹೇಳಿದರೆ ನಾನು ಚಿಕ್ಕದಿಂದ ಸಹ ನನ್ನ ಫ್ಯಾಮಿಲಿಯಿಂದ ಸಹ ಅಲ್ಲೇ ಕೆಲಸ ಮಾಡಿಕೊಂಡು ಬಂದದ್ದು. ನನ್ನ ಅಜ್ಜನ ಕಾಲದಿಂದ ಬಸವ ಹಿಡಿತಾ ಇದ್ರು, ಶೀನಪ್ಪ ಗೌಡ ಅಂತೇಳಿ ಬಸವ ಹಿಡಿತಾ ಇದ್ರು. ಆಮೇಲೆ ನನ್ನ ಅಜ್ಜಿ ದಾಜಮ್ಮ ಅಂತೇಳಿ. ಹಾಗೆ ನಾನು ಆ ದೇವರ ಇದರಿಂದ ಚಾಕ್ರಿಯಿಂದಲೇ ಫ್ಯಾಮಿಲಿಯಿಂದಲೇ ಬಂದವನು. ಆಮೇಲೆ ನಾನು ತುಂಬ ಚಿಕ್ಕ ಏಜ್, ಅಂದರೆ ಒಂದು ನಾನು 5ನೇ 6ನೇ ಕ್ಲಾಸಲ್ಲೇ ನನ್ನ ತಾಯಿ ನೀನು ಇದು ಮಾಡಬೇಕು, ಸೇವೆ ಮಾಡಬೇಕಂತ ನನ್ನ ಕರ್ಕೊಂಡು ಹೋದದ್ದು. ಹಾಗೆ ಬಾವುಟದ ಹಿಡಿಯೋದ್ರಿಂದ ಸ್ಟಾರ್ಟ್ ಮಾಡಿ ದೇವ್ರ ಜೊತೆ ಬಾವುಟ ಇಟ್ಕೊಂಡು ಹೋಗುವಂಥದ್ದು ಅಲ್ಲಿಂದ ಆಗಲೇ ಸ್ಟಾರ್ಟ್ ಮಾಡಿದ್ದೇನೆ. ನಾನು ಫೈನಲ್ ಇಯರ್ ಡಿಗ್ರಿ ಈಗದವರೆಗೂ ನಾನು ಅದನ್ನು ಕಂಟಿನ್ಯೂ ಮಾಡಿ ಪ್ರತಿ ವರ್ಷ ಜಾತ್ರೆ ಟೈಮ್ ಇರ್ಬೋದು, ಲಕ್ಷದೀಪ ಟೈಮು, ಮಹಾಶಿವರಾತ್ರಿ ಟೈಮು, ಪುಕ್ಕರ ಟೈಮಲ್ಲೆಲ್ಲ ಹೋಗಿ ನಾನು ನನ್ನ ಸೇವೆ ಏನುಂಟು ಅದನ್ನು ಮಾಡ್ತೇವೆ ನಾವು. ಈಗ ಮಾತ್ರ ನಾನು ಗ್ಯಾಸ್ ಲೈಟ್ ಹಿಡಿತೇನೆ, ದೀಪ ಹಿಡ್ಕೊಂಡು ಹೋಗುವಂಥ ಸೇವೆಯನ್ನು ಮಾಡ್ತಾ ಇದ್ದೇನೆ. ಹಾಗೆ ಅದ್ರ ಜೊತೆಗೆ ಮೊನ್ನೆ ಇದಾಗುವಾಗ ಸಹ ನನ್ನನ್ನು ದೇವಸ್ಥಾನದಿಂದೆಲ್ಲ ಕರೆದಿದ್ರು, ಅಂದರೆ ಕೆರೆಗೆ ಇಳಿಯುವ ಅಷ್ಟಮಂಗಳ ಪ್ರಶ್ನೆಯಲ್ಲಿ ಕೂಡ ನಾನು ಇಲ್ಲೇ ಇದ್ದೆ. ಒಂದು ರಪ್ಪ ಕರೆದ್ರು, ಹೀಗೆ ಉಂಟು ದೇವಸ್ಥಾನ, ಇದರಲ್ಲಿ ಬರಬೇಕು ಅಂತೇಳಿ. ನನಗೆ ಸಹ ಖುಷಿ ಆಯ್ತು. ನಾವು ಸ್ವಿಮ್ಮಿಂಗ್ ಮಾಡೋದಕ್ಕೂ ಸಹ ಒಂದು ದೇವರ ಅದನ್ನು ಒಂದು ಆ ಅಷ್ಟಮಂಗಲ ಪ್ರಶ್ನೆಯಲ್ಲಿ ನೋಡಬೇಕು, ಒಮ್ಮೆ ಬರಬೇಕು ಅಂತೇಳಿ ಕರೆದ್ರು, ತುಂಬ ಖುಷಿ ಆಯಿತು. ಹಾಗೆ ನಾನು ನೋಡಿ ಅದನ್ನು ಹೇಳಿದ್ದೇನೆ ಕೂಡ ಆ ಕೆರೆಗೆ ಇಳಿದು. ಹೌದು.
ನಿಮ್ಮ ಒಂದು ಈ ಸ್ವಿಮ್ಮಿಂಗ್ ಎನ್ನುವಂಥದ್ದು ನಿಮ್ಮ ಯಾವ ವರ್ಷದಿಂದ, ಬಾಲ್ಯದಿಂದ ನಮಗೆ ಬಂದಿರುವಂಥದ್ದು?
ಚಿಕ್ಕ ಏಜಿಂದಲೇ ತುಂಬ, ಅಂದರೆ ನಮ್ಮ ತಂದೆಯವರು ಇಲ್ಲೇ ವರ್ಕ್ ಮಾಡ್ತಾ ಇದ್ರು, ಲೈಫ್ ಗಾರ್ಡ್ ಈಗ ಸಹ ವರ್ಕ್ ಮಾಡ್ತಾರೆ. ಹಾಗೆ ಅವ್ರ ಜೊತೆ ಒಟ್ಟಿಗೆ ನಾನು ಬಂದು ಹಾಗೆ ಸ್ವಿಮ್ಮಿಂಗ್ ಕಲ್ತದ್ದು. ಆ ಚಿಕ್ಕ ಒಂದು 5-6ನೇ ಕ್ಲಾಸಲ್ಲಿ ಸೇಮ್ ಅದೇ ಟೈಮಲ್ಲಿ ಜೊತೆ ಕೇಳಿ ಕಲ್ತದ್ದು. ಹಾಗೆ
ಮುಂದಕ್ಕೆ ಏನು ಒಂದು ನಿಮಗೆ ಅಚೀವ್ಮೆಂಟ್, ಈ ಒಂದು ಫೀಲ್ಡಲ್ಲಿ ಅಚೀವ್ಮೆಂಟ್ ಮಾಡಬೇಕು ಅಂತ ಇರುವಂಥದ್ದು ನಿಮ್ಮ ಒಂದು ಕನಸು?
ಕನಸು ತುಂಬ ಉಂಟು ನನ್ನದು ಹೇಳಲಿಕ್ಕೆ ಹೋದರೆ ಇದೇ ಸ್ವಿಮ್ಮಿಂಗಲ್ಲಿ. ಆದರೆ ನಮ್ಮ ಆರ್ಥಿಕ ಪರಿಸ್ಥಿತಿ ಸಹ ನೋಡ್ಕೊಳ್ಬೇಕಲ್ಲ, ಮುಂದಿನ ಜೀವನ ಹೇಗಿರುತ್ತೆ ಅಂತ ಸಹ ನೋಡ್ಕೊಳ್ಬೇಕಲ್ಲ. ಸೊ ಆದ ಕಾರಣ ಎಜುಕೇಷನ್ ಜೊತೆ ಇದನ್ನು ಮಾಡ್ತಾ ಇದ್ದೇನೆ, ನೋಡಬೇಕು ಮುಂದೆ ಹೇಗೆ ಅಂತ. ಇದೊಂದು ದೇಶ ಸೇವೆ ಮಾಡಬೇಕಂತ ತುಂಬ ಆಸೆ ಉಂಟು, ಆದರೆ ಅದಕ್ಕೆ ಸಹ ಬೇಕು, ಅದೇ ರೀತಿ ಸಹ ಬೇಕು, ಮಾಡ್ತಾ ಇದ್ದೇನೆ, ಅದನ್ನು ನೋಡಬೇಕು. ಹೌದು.
ಬಹುಶಃ ಇವತ್ತು ದೇಶ ಸೇವೆ ಅಂತ ಹೇಳಿದರೆ ಹೇಗೆ ತಾವು?
ಅಂದರೆ ಸೈನಿಕನಾಗಬೇಕಂತ ತುಂಬ ಆಸೆ. ಹಾಗೆ ಸೊ ಅದಕ್ಕೆ ಕೂಡ ಪ್ರಾಕ್ಟೀಸ್ ಇದ್ಬಲ್ ಮಾಡ್ತಾ ಇದ್ದೇನೆ ಅದ್ರ ಜೊತೆಗೆ. ಹಾಗೆ ಕಾಂಪಿಟೇಷನ್ ಕೂಡ ಅಟೆಂಡ್ ಆಗ್ತಾ ಇದ್ದೇನೆ, ಎಜುಕೇಷನ್ ಕೂಡ ಈಗ ಎಕ್ಸಾಮ್ ಆಗ್ತಾ ಉಂಟು, ಅದನ್ನು ಸಹ ಇದ್ದೇನೆ.
ಇನ್ನು ತ್ರಿಶೂಲ್ರವರು ಈ ಒಂದು ಇಂಡೋ ಶ್ರೀಲಂಕಾ ಕಯಾಕಿಂಗ್ ಚಾಂಪಿಯನ್ಶಿಪ್ನಲ್ಲಿ ಅವರು ಪಡ್ಕೊಂಡಿರುವಂಥ ಒಂದು ಮೆಡಲ್ ಕೂಡ ನಮಗೆ ತೋರಿಸ್ತಾ ಇದ್ದಾರೆ. ಹೇಳಿ ಅದರ ಬಗ್ಗೆ ತ್ರಿಶೂಲ್ರವರೇ.
ಅಂದರೆ ಇದು ಇಂಡೋ ಶ್ರೀಲಂಕಾ ಅಂತ ಒಂದು ಚಾಂಪಿಯನ್ಶಿಪ್ ಇತ್ತು, ಕಯಾಕಿಂಗ್ ಚಾಂಪಿಯನ್ಶಿಪ್. ಅದರಲ್ಲಿ ನಾವು ಸೆಲೆಕ್ಷನ್ ಆಗಿ ಅದಾದ ನಂತರ ನಾವು ಕಾಂಪಿಟೇಷನ್ ಹೋಗಿದ್ದೆವು. ಅದರಲ್ಲಿ ನಮಗೆ 32 ಕಿಲೋಮೀಟರ್ ಶ್ರೀಲಂಕಾದ ತಲೈಮಾರಿಂದ ಇಂಡಿಯಾದ ಧನುಷ್ಕೋಡಿ ತನಕ ಕಂಟಿನ್ಯೂಸ್ ಆಗಿ ನಾವು ಒಂದು ಕಾಯಕಲ್ಲಿ ಪ್ಯಾಡಲ್ ಮಾಡಿಕೊಂಡು ಬರಬೇಕು. ಸೊ ಅದು ಚಾಲೆಂಜ್ ಇದ್ದದ್ದು. ತುಂಬ ಜನ ಇದ್ದರು, ಸಾಧಾರಣ ಒಂದು 50-60 ಜನ ಹಾಗೆ ಇದ್ದರು. ಶ್ರೀಲಂಕಾದ ನೇವಿಯವರು ಇದ್ದರು, ನಮ್ಮವರು, ನಾವು ಇಂಡಿಯಾ ಟೀಮಿಂದ ಇದ್ದರು, ನಾವಿಬ್ಬರು ಇದ್ದೆವು. ಸೊ ಹಾಗೆ ನಾವು ಸ್ಟಾರ್ಟಿಂಗಿಂದ ನಾವು ಎಂಡ್ ತನಕ ನಾವು ಫಿನಿಶ್ ಮಾಡಿದ್ದೇವೆ. ಸೊ ನನ್ನ ಟೈಮ್ ಬಂದು 5 ಗಂಟೆ 3 ನಿಮಿಷ ತಗೊಂಡಿದ್ದೇನೆ, ಕಂಟಿನ್ಯೂಸ್ ಆಗಿ ಮಾಡಿದ್ದೇನೆ. ಸೊ ಅದು ನನ್ನ ಲೈಫಲ್ಲಿ ಫಸ್ಟ್ ಟೈಮ್ ನಾನು ಒಂದು ಸಮುದ್ರದಲ್ಲಿ ಆ ರೀತಿ ಮಾಡುವಂಥದ್ದು. ಅಂದರೆ ಅಷ್ಟು ಹೊತ್ತು ಕಯಾಕಲ್ಲಿ ಕಂಟಿನ್ಯೂಸ್ ಆಗಿ ಬಂದು ಅಂದರೆ ಅದರಲ್ಲಿ ಫಿನಿಶ್ ಮಾಡಿ ನಾವು ಇಂಡಿಯಾ ರೆಪ್ರೆಸೆಂಟ್ ಮಾಡಿದ್ದೇವೆ. ಅದರಲ್ಲಿ ಮಾಡಿದ ಕಾರಣ ನಮಗೆ ಈ ಒಂದು ಮೆಡಲ್ ಕೂಡ ನಮಗೆ, ಅಂದರೆ ಫಸ್ಟ್ ಟೈಮ್ ನಾವು ಮಾಡಿದ್ದು ಇಬ್ಬರು ಇಂಡಿಯಾದಿಂದ. ಅದಕ್ಕೆ ನಮಗೆ ಆ ಇಂಡಿಯಾದ ನೇವಿ, ಶ್ರೀಲಂಕಾ ನೇವಿ ಕಡೆಯಿಂದ ನಮಗೆ ಈ ಮೆಡಲನ್ನು ಕೂಡ ಕೊಟ್ಟಿದ್ದಾರೆ. ಹೌದು.
ಈ ಮೆಡಲ್ ಇದು
ಇದೇನಂತ ಹೇಳಿದರೆ, ಇಲ್ಲಿ ರೀಸೆಂಟ್ಲಿ ನಮ್ಮ ವಾರಣಾಸಿ ಅಡ್ಡನಡ್ಕ ಫಾರ್ಮಲ್ಲಿ, ಅಂದರೆ ನನ್ನ ತರಬೇತಿ ನೀಡುವಂಥ ಕೋಚ್ ಗುರುಗಳಿದ್ದಾರಲ್ಲ, ಅವರ ಮನೆಯಲ್ಲಿ ಅವರ ಫಾರ್ಮಲ್ಲಿ ಆದಂಥ ಒಂದು ರಾಕ್ ಕ್ಲೈಂಬಿಂಗ್ ಅಂತೇಳಿ, ಅಂದರೆ ಸೈಕೋ ಬ್ಲಾಕ್ ರಾಕ್ ಕ್ಲೈಂಬಿಂಗ್ ಇದು ಒಂದು ಕಾಂಪಿಟೇಷನ್ ಆಗ್ತಾ ಇತ್ತು. ಸೊ ಆ ಟೈಮಲ್ಲಿ ತುಂಬ ಜನ ಬರ್ತಾರೆ. ಸೊ ಅಲ್ಲಿ ರೆಸ್ಕ್ಯೂಯರ್ ಅಂತೇಳಿ ಬೇಕಿತ್ತು. ನಮ್ಮ ಕ್ಲಬ್ಬಿಂದ ತುಂಬ ಜನ ಬಂದರು. ಅಂದರೆ ನಾನು ಇರುವಂಥ ಪುತ್ತೂರು ಅಕ್ವಾಟಿಕ್ ಕ್ಲಬ್ಬಲ್ಲಿ ಅದರ ಥ್ರೂ ಆಗಿ ನಾವು ಹೋದದ್ದು. ಸೊ ಆಗ ಹೋಗುವಾಗ ಅಲ್ಲಿ ಮೇಲೆ ಒಂದು 10-20 ಫೀಟ್ ಮೇಲೆ ಒಂದು ಬೋರ್ಡಿಗೆ ಹತ್ತುತ್ತಾರೆ. ಹತ್ತಿ ಮೇಲಿಂದ ನೀರಿಗೆ ಹಾರ್ತಾರೆ. ಹಾರಿ ಆದ ನಂತರ ಅವ್ರು 10 ಫೀಟ್ ಒಂದು 7 ಫೀಟ್ ಅಡಿಗೆ ಹೋಗ್ತಾರೆ. ಇಮಿಡಿಯೇಟ್ಲಿ ಅವರನ್ನು ನಾವು ಮೇಲೆ ತರಬೇಕು. ಯಾಕಂದರೆ ಕೆಲವರಿಗೆ ಈಜು ಗೊತ್ತಿರ್ತದೆ, ಈಜು ಗೊತ್ತಿರೋದಿಲ್ಲ, ಕೆಲವರೆಲ್ಲ ಅನ್ಕಾನ್ಷಿಯಸ್ ಆಗ್ತಾರೆ. ಸೊ ಇಮಿಡಿಯೇಟ್ಲಿ ಮೇಲೆ ತರಬೇಕು. ಹಾಗೆ ನಾವು ತುಂಬ ರೆಸ್ಕ್ಯೂ ಆ ರೀತಿ ಕೂಡ ಮಾಡಿದ್ದೇವೆ. ಆದ ಕಾರಣ ಅವರ ಇದಕ್ಕೋಸ್ಕರ ನಮಗೆ ಒಂದು ಒಳ್ಳೆ ಮೆಡಲ್ ಕೂಡ ಕೊಟ್ಟಿದ್ದಾರೆ.
ಇದು ಪುತ್ತೂರಿನ ತ್ರಿಶೂಲ್ ಗೌಡ ಇವರು ಹೇಳುವಂತಹ ಮಾತು. ಬಹುಶಃ ಇವತ್ತು ನಮ್ಮ ದೇಶದಲ್ಲಿ ಮಾತ್ರ ಅಲ್ಲ, ಹೊರದೇಶದಲ್ಲಿ ಹೋಗಿ ಒಂದು ಚಾಂಪಿಯನ್ಶಿಪ್ನಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅದು ಕೂಡ ನಮಗೆ ನಿಮಗೆ ಎಲ್ಲ ಬೇಕಾದಂತಹ ಅತ್ಯಂತ ಅವಶ್ಯಕವಾಗಿರುವಂತಹ ಜೀವರಕ್ಷಕ ಒಂದು ಚಾಂಪಿಯನ್ಶಿಪ್ಪು. ಸೊ ಅದರಲ್ಲಿ ಇವತ್ತು ಬಹಳಷ್ಟು ತರಬೇತಿ ಪಡೀತಾ ಇದ್ದಾರೆ, ದೇಶದೆಲ್ಲೆಡೆ ಹೋಗಿ ತರಬೇತಿ ಪಡೆಯುತ್ತಾ ಇದ್ದಾರೆ. ಅದರ ಜೊತೆಗೆ ಈ ಒಂದು ಆಸ್ಟ್ರೇಲಿಯಾದಲ್ಲಿ ನಡೆಯುತ್ತಿರುವಂತಹ ಚಾಂಪಿಯನ್ಶಿಪ್ನಲ್ಲಿ ಕೂಡ ಭಾಗವಹಿಸ್ತಾ ಇದ್ದಾರೆ. ಅನೇಕ ಕಡೆ ರೆಸ್ಕ್ಯೂ ಮಾಡುವಂತಹ ಒಂದು ಅವಕಾಶ ಕೂಡ ಅವರಿಗೆ ಸಿಕ್ಕಿದೆ ಎನ್ನುವಂಥದ್ದು ಅವರ ಮಾತಾಗಿದೆ. ಬಹುಶಃ ಈ ಒಂದು ಕ್ಷೇತ್ರದಲ್ಲಿ ಇವರು ಇನ್ನಷ್ಟು ಬೆಳಗಲಿಕ್ಕೆ ಇದೆ, ಇನ್ನಷ್ಟು ಸಾಧನೆ ಮಾಡಲಿಕ್ಕೆ ಇದೆ. ಮತ್ತು ಅಂತಹ ಜೀವರಕ್ಷಕ ಎಲ್ಲಿ ಅವಶ್ಯಕ ಬೀಳ್ತಾರೋ ಅಂತಹ ಸಂದರ್ಭದಲ್ಲಿ ಬಹುಶಃ ತ್ರಿಶೂಲ್ ಗೌಡರು ಕೂಡ ಮುಂದಕ್ಕೆ ನಮಗೆ ಅತ್ಯಂತ ನೆರವಿನ ವ್ಯಕ್ತಿ, ಅತ್ಯಂತ ಆಪದ್ಬಾಂಧವ ವ್ಯಕ್ತಿಯಾಗಿ ನಮಗೆ ಅವರು ಸಿಗಬಹುದು ಎನ್ನುವಂಥ ದೃಷ್ಟಿಯಿಂದ ಬಹುಶಃ ಇವತ್ತು ಒಂದು ಈ ಆಸ್ಟ್ರೇಲಿಯಾ ಚಾಂಪಿಯನ್ಶಿಪ್ನಲ್ಲಿ ಭಾಗವಹಿಸಬೇಕಾದ್ರೆ ಅವರು ಪಾಪ ಅವರ ಮನದ ಮಾತಿನಲ್ಲಿ ಹೇಳಿದರು, ಆರ್ಥಿಕವಾದಂಥ ಸಂಕಷ್ಟ ಇದೆ, ಆರ್ಥಿಕ ಹೊಡೆತ ಇದೆ, ಈ ಆರ್ಥಿಕ ಏನು ಸಂಕಷ್ಟ ಇದೆ, ಹೀಗಾಗಿ ನನ್ನ ಸಾಧನೆಗೆ ಅಥವಾ ನಾನು ಅನೇಕ ಕಡೆ ಚಾಂಪಿಯನ್ಶಿಪ್ನಲ್ಲಿ ಭಾಗವಹಿಸಲಿಕ್ಕೆ ಕಷ್ಟ ಸಾಧ್ಯ ಆಗ್ತಾ ಇದೆ ಅನ್ನುವಂಥದ್ದು. ಬಹುಶಃ ಆದರೂ ಕೂಡ ಆಸ್ಟ್ರೇಲಿಯಾದಲ್ಲಿ ನಡೆಯುವಂಥ ಈ ಒಂದು ದೊಡ್ಡ ಮಟ್ಟದ ಒಂದು ಚಾಂಪಿಯನ್ಶಿಪ್ನಲ್ಲಿ, ಅದು ಕೂಡ ಭಾರತ ತಂಡವನ್ನು ಪ್ರತಿನಿಧಿಸುತ್ತಿರುವಂತಹ ಒಂದು ತಂಡದಲ್ಲಿ ಓರ್ವ ಸದಸ್ಯರಾಗಿ ಪುತ್ತೂರಿನ ನಮ್ಮ ತ್ರಿಶೂಲ್ ಗೌಡ ಇವರು ಭಾಗವಹಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ ನಮಗೆಲ್ಲರೂ ಕೂಡ ಹೆಮ್ಮೆ ಆಗಬೇಕು. ಹಾಗಾಗಿ ಇವರ ಒಂದು ಚಾಂಪಿಯನ್ಶಿಪ್ನಲ್ಲಿ ಇವರ ಒಂದು ಒಂದು ಸಾಧನೆಯ ಹಾದಿಯಲ್ಲಿ ನಾವು ನೀವುಗಳು ಕೂಡ ನೆರವಾಗೋಣ. ಇವರ ಒಂದು ನಂಬರನ್ನು ಕೂಡ ನಮ್ಮ ಕೆಳಭಾಗದಲ್ಲಿ ನಾವು ಕೊಟ್ಟಿರ್ತೇವೆ, ನಮ್ಮ ವಿಡಿಯೋ ಕೆಳಭಾಗದಲ್ಲಿ ಕೊಟ್ಟಿರ್ತೇವೆ. ಈ ನಂಬರನ್ನು ಸಂಪರ್ಕಿಸಿ, ಇವರದೇ ನಂಬರ್, ಇವರನ್ನು ಸಂಪರ್ಕಿಸಿ ಅವರಿಗೆ ಈ ಒಂದು ಚಾಂಪಿಯನ್ಶಿಪ್ ಭಾಗವಹಿಸಲಿಕ್ಕೆ ತಗುಲುವಂತಹ ಖರ್ಚು ವೆಚ್ಚದಲ್ಲಿ ನಾವು ಕಿಂಚಿತ್ತು ಅವರಿಗೆ ನೆರವಾಗುವಂತಹ ಒಂದು ಪ್ರಯತ್ನವನ್ನು ನಾವೆಲ್ಲರೂ ಕೂಡ ಮಾಡೋಣ ಎನ್ನುವಂತಹ, ಅದರ ಜೊತೆಗೆ ಈ ಚಾಂಪಿಯನ್ಶಿಪ್ನಲ್ಲಿ ಅವರು ಉನ್ನತ ಮಟ್ಟದ ಸಾಧನೆಯನ್ನು ಮಾಡಿ ಭಾರತಕ್ಕೆ ಒಂದು ಹೆಸರನ್ನು ತರುವಂತಾಗಲಿ, ಆ ಮೂಲಕ ಪುತ್ತೂರಿನ ಹೆಸರು ಕೂಡ ಹತ್ತೂರಿನಲ್ಲಿ ಪಸರಿಸಲಿ ಎನ್ನುವಂಥ ಆಶಯದೊಂದಿಗೆ ಅವರಿಗೆ ವಿಶೇಷವಾಗಿ ನಮ್ಮ ಸುದ್ದಿಯ ಆಶಯದಿಂದಲೂ ಕೂಡ ಬೆಸ್ಟ್ ಆಫ್ ಲಕ್ ಹೇಳ್ತಾ ಇದ್ದೇವೆ ತ್ರಿಶೂಲ್ ಅವರೇ. Okay okay. ಇದು ತ್ರಿಶೂಲ್ರವರ ಈ ಒಂದು ಸಾಧನೆಯ ಹಾದಿಯಲ್ಲಿ ನೆರವಾಗುವ ದೃಷ್ಟಿಯಿಂದ ಇವತ್ತು ನಿಮ್ಮ ಮುಂದೆ ನಾವು ಮಾಡ್ತಿರುವಂತಹ ವರದಿ. ಅಶ್ವಥ್ ಶೆಟ್ಟಿ ಜೊತೆಗೆ ಉಮೇಶ್ ಮಿತ್ತಡ್ಕ, suddi news, Puttur.
Dr. M.V. Shetty Institutions, Mangaluru, empowering dreams and achieving greatness since 1985. Dr. M.V. Shetty College prides itself in its history of 38 years. It undertook path-breaking initiatives in Indian higher education with the introduction of innovative and modern curricula, insistence on academic discipline, imparting of holistic education, and adoption of global higher education practices with the support of creative and dedicated staff. First private college in Karnataka offering diverse healthcare programs, offers you multiple of courses. Dr. M.V. Shetty Institutions is a nurturing ground for an individual's holistic development to make effective contribution to the society in a dynamic environment. Dr. M.V. Shetty Institutions, Kavu Road, Vidyanagar, Mangaluru, Karnataka 575013. Contact 0824 248 1048, 0824 248 1096. Website www.mvshettycolleges.edu.in.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.